ಬೆಂಗಳೂರಿಗೂ ಬಂತು waqf ಆಸ್ತಿ ಭೂತ. ವಾಣಿಜ್ಯ ಕೇಂದ್ರ ಸಂಪೂರ್ಣ waqf ಪಾಲು. ರಾಜ್ಯಾದ್ಯಂತ waqf ಎಂಬ ಪೆಡಂಭೂತಕ್ಕೆ ರೈತರು ಕಂಗೆಟ್ಟು ಹೋಗಿದ್ರು. ತಲೆ ತಲಾಂತರದಿಂದ ಬಂದಿದ್ದ ಜಮೀನು ರಾತ್ರೋರಾತ್ರಿ waqf ಆಸ್ತಿ ಎಂದು ಪಹಣಿಯಲ್ಲಿ ನಮೂದಾಗಿ ಸಾವಿರಾರು ಕುಟುಂಬಗಳು ನೆಮ್ಮದಿ ಕಳೆದುಕೊಳ್ಳುವಂತೆ ಮಾಡಿತ್ತು. ಹೌದು, ರಾಜ್ಯದ ಮೂಲೆ ಮೂಲೆಯಲ್ಲೂ ರೈತರ ನೆಮ್ಮದಿ ಹಾಳು ಮಾಡಿದ್ದ waqf ಇದೀಗ ಹಳ್ಳಿ ರೈತರನ್ನ ಬಿಟ್ಟು ಬೆಂಗಳೂರಿನ ಶ್ರೀಮಂತ ಆಸ್ತಿಗಳ ಕಡೆ ಲಗ್ಗೆ ಇಟ್ಟಿದೆ. ಬೆಂಗಳೂರಿನ ಪ್ರಮುಖ ವಾಣಿಜ್ಯ ಕೇಂದ್ರಗಳು ನಮ್ಮ ಪಾಲು ಎಂದು waqf ಕ್ಲೈಮ್ ಮಾಡಿಕೊಳ್ತಿದೆ. ಬೆಂಗಳೂರಲ್ಲಿ ಯಾವ್ಯಾವ ಆಸ್ತಿ ಇದೆ ಎಂದು ಕೇಳಿದರೆ ನೀವು ದಂಗಾಗ್ತೀರಾ? ಹೌದು, ಬೆಂಗಳೂರಿನ ಪ್ರತಿಷ್ಠಿತ ರಸ್ತೆಯಲ್ಲಿ ಒಂದಾದ ಅವೆನ್ಯೂ ರಸ್ತೆಯಲ್ಲಿದೆಯಂತೆ waqf ಬೋರ್ಡ್ನ ನೂರಾರು ಎಕರೆ ಆಸ್ತಿ. ಅವೆನ್ಯೂ ರಸ್ತೆಯಲ್ಲಿ ನೂರ ಎಪ್ಪತ್ತೆರಡು ಎಕರೆ waqf ಆಸ್ತಿ ಇದೆಯಂತೆ. ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಒಂದರಲ್ಲೇ ನೂರ ಮೂವತ್ತೆಂಟು ಎಕರೆ waqf ಆಸ್ತಿ ಇದ್ದು, ಬಳೆಪೇಟೆ, ಕಾಟನ್ಪೇಟೆ, ಬಿವಿಕೆ ಅಯ್ಯಂಗರ್ ರಸ್ತೆ, ಕೆಆರ್ ಮಾರ್ಕೆಟ್ ರಾಜ್ಯದ ಹೋಲ್ಸೇಲ್ ಮಾರಾಟ ಕೇಂದ್ರದ ಹೃದಯ ಭಾಗವೇ waqf ಪಾಲಾಗಿದೆಯಂತೆ. ರಾಜ್ಯದಲ್ಲಿ ಎದ್ದಿದ್ದ waqf ಬೆಂಕಿ ಇದೀಗ ರಾಜಧಾನಿಗೂ ಆಗಮಿಸಿದ್ದು ಸಾರ್ವಜನಿಕರಲ್ಲಿ ಗೊಂದಲ ಮೂಡಿದೆ.
ಹಲೋ, ಹೇಳಿ, ಏನು ಪ್ರಾಬ್ಲಮ್ ಏನು? ಈ ವಿಡಿಯೋ ತೆಗಿತಾರೆ, ಅದು ಹೆಂಗೆ ಸ್ವಾಮಿ? ನೂರಾರು ವರ್ಷದಿಂದ ಎಲ್ಲ ಜನಗಳಿದ್ದಾರೆ, ಎಲ್ರಿಗೂ ಸೇರುತ್ತೆ. ನಮ್ಮೊಬ್ರದೇ ಅಂತ ಅವ್ರು ಕೇಳಿದರೆ ಅದಕ್ಕೆ ಅರ್ಥನೇ ಇಲ್ಲ. ಜನಗಳು ಹೆಂಗೆ ಬದುಕೋಕ್ಕಾಗುತ್ತೆ, ಹೆಂಗೆ ಬಾಳೋಕ್ಕಾಗುತ್ತೆ? ಇದು ಜಗಳಗಳಾಗಲ್ವಾ, ಗಲಾಟೆಗಳಾಗಲ್ವಾ, ತೊಂದರೆಗಳಾಗಲ್ವಾ?
ಎಲ್ಲ ಎಲ್ಲವೂ ನಮ್ದೇ ಅಂದ್ರೆ ಹೆಂಗಂತ
ಎಲ್ಲ ನಂದೇ ಅಂದ್ಬಿಟ್ರೆ, ಇಡೀ ದೇಶನೇ ನಮ್ದು ಅಂದ್ಬಿಟ್ರೆ ಇದು ಅರ್ಥ ಇಲ್ಲ.
Kalasipalya, K R market, town hall ಎಲ್ಲ ಆಸ್ತಿಯು waqf ಹೆಸರಲ್ಲಿದೆ ಎಂದು waqf ಮಂಡಳಿ ಗೆಜೆಟ್ ಕಾಪಿ ತೋರಿಸ್ತಾ ಇದೆ. ಹೀಗಾಗಿ ಚಿಕ್ಕಪೇಟೆ ಅವೆನ್ಯೂ ರಸ್ತೆಯ ಸ್ಥಳೀಯರು ಆತಂಕದಲ್ಲಿದ್ದಾರೆ. Bureau report, Republic Kannada.
ನೋಡಿ, ಈ ಒಂದು ವಕ್ಫ್ನ ಭೂತ ಎಲ್ಲೆಲ್ಲಿಂದ ಶುರುವಾಯಿತು? vijayapura ದಿಂದ ಶುರುವಾಯಿತು, ಹಾವೇರಿಗೆ ಬಂತು, ಚಿತ್ರದುರ್ಗಕ್ಕೆ ಬಂತು, ತುಮಕೂರಿಗೆ ಬಂತು, ಈಗ ಬೆಂಗಳೂರಿಗೂ ಕೂಡ ಬಂದು waqf ಭೂತ ಒಕ್ಕರ್ಸ್ಕೊಂಡಿದೆ. ಕೆಂಪೇಗೌಡರು ಕಟ್ಟಿದಂತಹ ನಾಡು ಇವತ್ತು ಇಲ್ಲಿರುವಂತಹ ಪ್ರತಿಯೊಂದು ಜಾಗಗಳು ಕೂಡ waqf ನಮ್ಮದು ಅಂತ ಇದೆ. ಕಂಡ ಕಂಡ ಜಾಗಗಳ ಮೇಲೆಲ್ಲ ವಕ್ಫ್ನ ವಕ್ರ ದೃಷ್ಟಿ ಬಿದ್ದಿದೆ. ಬೆಂಗಳೂರು ಕೂಡ ಬಂದು ಬಿಟ್ಟಿದೆ waqf ಆಸ್ತಿಯ ಭೂತ. ಹಳ್ಳಿಯಲ್ಲಿದ್ದಂಥ ರೈತರ ಜಮೀನುಗಳನ್ನ ಈಗ ನಮ್ದು ಅಂತ ಹೇಳಿದ್ದಾಯ್ತು. ಈಗ ಬೆಂಗಳೂರಿನ ಶ್ರೀಮಂತ ಆಸ್ತಿ ಮೇಲೆ ಕಣ್ಣು ಬಿದ್ದಿದೆ.
ಶ್ರೀಮಂತ ಆಸ್ತಿಗಳ ಮೇಲೆ ಕಣ್ಣು ಬಿದ್ದಿದೆ. ಸಮಾಧಿಗಳ ಸ್ಮಶಾನ ಆಯ್ತು, ಶಾಲೆ ಆಯ್ತು, ರೈತರ ಭೂಮಿ ಆಯ್ತು, ಮಠಮಾನ್ಯಗಳಾಯ್ತು. ಈಗ ಶ್ರೀಮಂತರ ಆಸ್ತಿ ಮೇಲೂ ಕೂಡ ವಕ್ಫ್ ಕಣ್ಣು ಬಿದ್ದಿದೆ. ಇಡೀ ಬೆಂಗಳೂರೇ waqf board ಆಸ್ತಿ ಅಂತೆ. ಅವೆನ್ಯೂ ರಸ್ತೆಯಲ್ಲಿ ನೂರ ಎಪ್ಪತ್ತೆರಡು ಎಕರೆ waqf ಆಸ್ತಿ ಇದೆಯಂತೆ. Balepete, Cottonpet, Cubbonpet, K R market, city market ಇದೆಲ್ಲವೂ ಕೂಡ ವಕ್ಫ್ದಂತೆ. ಮೆಜೆಸ್ಟಿಕ್ಕು ಕೂಡ ಅವ್ರದೇ ಅಂತೆ, ಜಹಾಗೀರ್ ಅಂತದು. ಸ್ಥಳೀಯರನ್ನ ಈಗ ಶೇಕ್ ಶೇಕ್ ಮಾಡ್ತಾ ಇದೆ waqf board. ಏನಾಗುತ್ತೋ ಗೊತ್ತಿಲ್ಲ ಈ ವಿಚಾರದಲ್ಲಿ. ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗುತ್ತೆ. ರಾಜಕೀಯ ನಾಯಕರು ಈಗಲಾದರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ ದಯವಿಟ್ಟು.
ಬೆಂಗಳೂರಿಗೂ ಬಂತು waqf ಆಸ್ತಿ ಭೂತ. ವಾಣಿಜ್ಯ ಕೇಂದ್ರ ಸಂಪೂರ್ಣ waqf ಪಾಲು. ರಾಜ್ಯಾದ್ಯಂತ waqf ಎಂಬ ಪೆಡಂಭೂತಕ್ಕೆ ರೈತರು ಕಂಗೆಟ್ಟು ಹೋಗಿದ್ರು. ತಲೆ ತಲಾಂತರದಿಂದ ಬಂದಿದ್ದ ಜಮೀನು ರಾತ್ರೋರಾತ್ರಿ waqf ಆಸ್ತಿ ಎಂದು ಪಹಣಿಯಲ್ಲಿ ನಮೂದಾಗಿ ಸಾವಿರಾರು ಕುಟುಂಬಗಳು ನೆಮ್ಮದಿ ಕಳೆದುಕೊಳ್ಳುವಂತೆ ಮಾಡಿತು. ಹೌದು, ರಾಜ್ಯದ ಮೂಲೆ ಮೂಲೆಯಲ್ಲೂ ರೈತರ ನೆಮ್ಮದಿ ಹಾಳು ಮಾಡಿದ್ದ waqf ಇದೀಗ ಹಳ್ಳಿ ರೈತರನ್ನ ಬಿಟ್ಟು ಬೆಂಗಳೂರಿನ ಶ್ರೀಮಂತ ಆಸ್ತಿಗಳ ಕಡೆ ಲಗ್ಗೆ ಇಟ್ಟಿದೆ. ಬೆಂಗಳೂರಿನ ಪ್ರಮುಖ ವಾಣಿಜ್ಯ ಕೇಂದ್ರಗಳು ನಮ್ಮ ಪಾಲು ಎಂದು waqf ಕ್ಲೈಮ್ ಮಾಡಿಕೊಳ್ತಿದೆ. ಬೆಂಗಳೂರಲ್ಲಿ ಯಾವ್ಯಾವ ಆಸ್ತಿ ಇದೆ ಎಂದು ಕೇಳಿದರೆ ನೀವು ದಂಗಾಗ್ತೀರಾ? ಹೌದು, ಬೆಂಗಳೂರಿನ ಪ್ರತಿಷ್ಠಿತ ರಸ್ತೆಯಲ್ಲಿ ಒಂದಾದ ಅವೆನ್ಯೂ ರಸ್ತೆಯಲ್ಲಿದೆಯಂತೆ waqf ಬೋರ್ಡ್ನ ನೂರಾರು ಎಕರೆ ಆಸ್ತಿ. ಅವೆನ್ಯೂ ರಸ್ತೆಯಲ್ಲಿ ನೂರ ಎಪ್ಪತ್ತೆರಡು ಎಕರೆ waqf ಆಸ್ತಿ ಇದೆಯಂತೆ. ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಒಂದರಲ್ಲೇ ನೂರ ಮೂವತ್ತೆಂಟು ಎಕರೆ waqf ಆಸ್ತಿ ಇದ್ದು, ಬಳೆಪೇಟೆ, ಕಾಟನ್ಪೇಟೆ, ಬಿವಿಕೆ ಅಯ್ಯಂಗರ್ ರಸ್ತೆ, ಕೆಆರ್ ಮಾರ್ಕೆಟ್ ರಾಜ್ಯದ ಹೋಲ್ಸೇಲ್ ಮಾರಾಟ ಕೇಂದ್ರದ ಹೃದಯ ಭಾಗವೇ waqf ಪಾಲಾಗಿದೆಯಂತೆ. ರಾಜ್ಯದಲ್ಲಿ ಎದ್ದಿದ್ದ waqf ಬೆಂಕಿ ಇದೀಗ ರಾಜಧಾನಿಗೂ ಆಗಮಿಸಿದ್ದು ಸಾರ್ವಜನಿಕರಲ್ಲಿ ಗೊಂದಲ ಮೂಡಿದೆ.
ಹಲೋ, ಹೇಳಿ, ಏನು ಪ್ರಾಬ್ಲಮ್ ಏನು? ಈ ವಿಡಿಯೋ ತೆಗಿತಾರೆ, ಅದು ಹೆಂಗೆ ಸ್ವಾಮಿ? ನೂರಾರು ವರ್ಷದಿಂದ ಎಲ್ಲ ಜನಗಳಿದ್ದಾರೆ, ಎಲ್ರಿಗೂ ಸೇರುತ್ತೆ. ನಮ್ಮೊಬ್ರದೇ ಅಂತ ಅವ್ರು ಕೇಳಿದರೆ ಅದಕ್ಕೆ ಅರ್ಥನೇ ಇಲ್ಲ. ಜನಗಳು ಹೆಂಗೆ ಬದುಕೋಕ್ಕಾಗುತ್ತೆ, ಹೆಂಗೆ ಬಾಳೋಕ್ಕಾಗುತ್ತೆ? ಇದು ಜಗಳಗಳಾಗಲ್ವಾ, ಗಲಾಟೆಗಳಾಗಲ್ವಾ, ತೊಂದರೆಗಳಾಗಲ್ವಾ?
ಎಲ್ಲ ಎಲ್ಲವೂ ನಮ್ದೇ ಅಂದ್ರೆ ಹೆಂಗಂತ ಅವರು.
ಎಲ್ಲ ನಂದೇ ಅಂದ್ಬಿಟ್ರೆ, ಇಡೀ ದೇಶನೇ ನಮ್ದು ಅಂದ್ಬಿಟ್ರೆ ಇದು ಅರ್ಥ ಇಲ್ಲ.
Kalasipalya, K R market, town hall ಎಲ್ಲ ಆಸ್ತಿಯು waqf ಹೆಸರಲ್ಲಿದೆ ಎಂದು waqf ಮಂಡಳಿ ಗೆಜೆಟ್ ಕಾಪಿ ತೋರಿಸ್ತಾ ಇದೆ. ಹೀಗಾಗಿ ಚಿಕ್ಕಪೇಟೆ ಅವೆನ್ಯೂ ರಸ್ತೆಯ ಸ್ಥಳೀಯರು ಆತಂಕದಲ್ಲಿದ್ದಾರೆ. Bureau report, Republic Kannada.
ನೋಡಿ, ಈ ಒಂದು ವಕ್ಫ್ನ ಭೂತ ಎಲ್ಲೆಲ್ಲಿಂದ ಶುರುವಾಯಿತು? vijayapura ದಿಂದ ಶುರುವಾಯಿತು, ಹಾವೇರಿಗೆ ಬಂತು, ಚಿತ್ರದುರ್ಗಕ್ಕೆ ಬಂತು, ತುಮಕೂರಿಗೆ ಬಂತು, ಈಗ ಬೆಂಗಳೂರಿಗೂ ಕೂಡ ಬಂದು waqf ಭೂತ ಒಕ್ಕರಿಸ್ಕೊಂಡಿದೆ. ಕೆಂಪೇಗೌಡರು ಕಟ್ಟಿದಂತಹ ನಾಡು ಇವತ್ತು ಇಲ್ಲಿರುವಂತಹ ಪ್ರತಿಯೊಂದು ಜಾಗಗಳು ಕೂಡ waqf ನಮ್ಮದು ಅಂತ ಇದೆ. ಕಂಡ ಕಂಡ ಜಾಗಗಳ ಮೇಲೆಲ್ಲ ವಕ್ಫ್ನ ವಕ್ರ ದೃಷ್ಟಿ ಬಿದ್ದಿದೆ. ಬೆಂಗಳೂರು ಕೂಡ ಬಂದು ಬಿಟ್ಟಿದೆ waqf ಆಸ್ತಿಯ ಭೂತ. ಹಳ್ಳಿಯಲ್ಲಿದ್ದಂಥ ರೈತರ ಜಮೀನುಗಳನ್ನ ಈಗ ನಮ್ದು ಅಂತ ಹೇಳಿದ್ದಾಯ್ತು. ಈಗ ಬೆಂಗಳೂರಿನ ಶ್ರೀಮಂತ ಆಸ್ತಿ ಮೇಲೆ ಕಣ್ಣು ಬಿದ್ದಿದೆ. ಶ್ರೀಮಂತ ಆಸ್ತಿಗಳ ಮೇಲೆ ಕಣ್ಣು ಬಿದ್ದಿದೆ. ಸಮಾಧಿಗಳ ಸ್ಮಶಾನ ಆಯ್ತು, ಶಾಲೆ ಆಯ್ತು, ರೈತರ ಭೂಮಿ ಆಯ್ತು, ಮಠಮಾನ್ಯಗಳಾಯ್ತು. ಈಗ ಶ್ರೀಮಂತರ ಆಸ್ತಿ ಮೇಲೂ ಕೂಡ waqf ಕಣ್ಣು ಬಿದ್ದಿದೆ. ಇಡೀ ಬೆಂಗಳೂರೇ waqf board ಆಸ್ತಿ ಅಂತೆ. ಅವೆನ್ಯೂ ರಸ್ತೆಯಲ್ಲಿ ನೂರ ಎಪ್ಪತ್ತೆರಡು ಎಕರೆ waqf ಆಸ್ತಿ ಇದೆಯಂತೆ. Balepete, Cottonpet, Cubbonpet, K R market, city market ಇದೆಲ್ಲವೂ ಕೂಡ ವಕ್ಫ್ದಂತೆ. ಮೆಜೆಸ್ಟಿಕ್ಕು ಕೂಡ ಅವ್ರದೇ ಅಂತೆ, ಜಹಾಗೀರ್ ಅಂತದು. ಸ್ಥಳೀಯರನ್ನ ಈಗ ಶೇಕ್ ಶೇಕ್ ಮಾಡ್ತಾ ಇದೆ waqf board. ಏನಾಗುತ್ತೋ ಗೊತ್ತಿಲ್ಲ ಈ ವಿಚಾರದಲ್ಲಿ. ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗುತ್ತೆ. ರಾಜಕೀಯ ನಾಯಕರು ಈಗಲಾದರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ ದಯವಿಟ್ಟು.